Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಬ್ಯಾಕ್ ನೆಕ್ ಏನಿದೆ ಅದು patchwork design ಮಾಡಿ ನಾನು ಹೊಲಿತಾ ಇದ್ದೀನಿ. ಸೊ ಅದನ್ನು ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅನ್ನೋದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಮುಂಚೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಇವತ್ತಿನ ವಿಡಿಯೋದಲ್ಲಿ patchwork design ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನೀಗ ಮೆಜರ್ಮೆಂಟ್ ಪ್ರಕಾರ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಡಿಸೈನ್ ಕಟಿಂಗ್ ಮಾಡ್ಬೇಕಾದ್ರೆ ನಾವು ಇಲ್ಲಿ ಡಿಸೈನ್ನ ನಾವು ಪ್ಯಾಟ್ರನ್ ಏನಿದೆ ಅದನ್ನು ಫಸ್ಟು ಮಾರ್ಕ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾವಿಲ್ಲಿ ಈ ಶೋಲ್ಡರ್ ಏನಿದೆ ಬಿಡ್ತು ಅದನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಇದೆಷ್ಟು ನೀಟಾಗಿ ಕರೆಕ್ಟಾಗಿದೆಯೋ ಅಷ್ಟೇ ಬಿಡ್ತಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಈಗ ನಾವಿಲ್ಲಿ 2.75 ಇಂಚಿಗೆ ಇದು ನೆಕ್ ವಿಡ್ತ್ ಅನ್ನೋದು ಮಾರ್ಕ್ ಮಾಡಿರೋದು. ಸೊ ಡೀಪು 10 ಇಂಚು ಇಡ್ತೀನಿ. ಇಲ್ಲಿ ಕೆಳಗಡೆ patchwork design ಬರೋದ್ರಿಂದ 10 ಇಂಚು ಇಲ್ಲ 10.5ವರೆಗೂ ನೀವು ಇಟ್ಕೋಬೋದು. 10.25 ಇಡ್ತೀನಿ ಇಲ್ಲಿ. ಸೊ ನೀವು ನೆಕ್ಕು ಕೂಡ ಯಾವುದಾದ್ರೂ ಡಿಸೈನ್ ಇಟ್ಕೊಬೋದು, ರೌಂಡ್ ಆದರೂ ಇಟ್ಕೊಬೋದು, ಸ್ಕ್ವೇರ್ ಆದರೂ ಇಟ್ಕೋಬೋದು, ಡಿಸೈನ್ ಮಾಡಿ ಇಟ್ಕೊಬೋದು ಫ್ರೆಂಡ್ಸ್. ಸೊ ಇಲ್ಲಿ ಬ್ರಾಡ್ನೆಸ್ ಅವರಿಗೆ 3.25ವರೆಗೂ ತೆಗಿತೀನಿ. ಸೊ ಇದು 2.75 ಇದೆ, ಇದು 3.25, ಅರ್ಧ ಇಂಚು ಜಾಸ್ತಿ ತೆಗೆದಿದ್ದೀನಿ. ಇಲ್ಲಿ patchwork design ಬರುತ್ತೆ. ಇನ್ನು ಬ್ರಾಡ್ ಬೇಕು ಅಂದರೆ ಬ್ರಾಡ್ ಇಟ್ಕೋಬೋದು. ಸೊ ಇವರ ಒಂದು ಬ್ರಾಡು ಇಷ್ಟೇ, ಹಾಗಾಗಿ ನಾನು ಅಷ್ಟೇ ಇಟ್ಟಿದ್ದೀನಿ. patchwork design ಜರಿ ಬಾರ್ಡ್ರ್ ಏನು ದೊಡ್ಡದಿರುತ್ತೆ, ಈ ರೀತಿ ದೊಡ್ಡ ಬಾರ್ಡ್ರ್ ಇದ್ದಾಗ ನೀವು ಹೊಲಿಯೋದಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಈಗೆಲ್ಲ ಟ್ರೆಂಡ್ ಜರಿ ಬಾರ್ಡರ್ ಎಲ್ಲ ಈ ರೀತಿ ಬರ್ತಾ ಇದೆ. ನೀವು ಕೂಡ patchwork design ಮಾಡಿಕೊಂಡು ನೀವೇ ಹೊಲ್ಕೋಬೋದು. ಈಗ ಡಿಸೈನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಿಮಗೆ ರೌಂಡ್ ಬೇಕು ಅಂದರೆ ರೌಂಡ್ ಮಾಡ್ಕೊಬೋದು, ಇಲ್ಲ ಅಂದರೆ ಇಲ್ಲೇ ಒಂದು ಡಿಸೈನ್ ಈ ರೀತಿ ಮಾಡಿಕೊಂಡು ಹಿಂಗೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ರೌಂಡೇ ಇಡ್ತಾ ಇದ್ದೀನಿ ಇವರಿಗೆ. ಈ ರೀತಿ ರೌಂಡ್ ಇಟ್ಟು ಹೊಲಿತಾ ಇದ್ದೀನಿ. ಈಗ ನಿಮಗೆ ಇಲ್ಲಿ ಡಿಸೈನ್ ಯಾವ ರೀತಿ ಬೇಕು ಅನ್ನೋದನ್ನು ನೋಡ್ಕೋಬೇಕು. ನಾನಿಲ್ಲಿ ಪ್ಯಾಚ್ ವರ್ಕ್ ಏನಿದೆ ಅದು 2.5ವರೆಗೂ ಬರೋ ರೀತಿ ಮಾಡ್ಕೊತೀನಿ ಇಲ್ಲಿ. ಸೊ ಇಲ್ಲಿ 1.25 ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.
ನಾನಿಲ್ಲಿ ಒಂದು ಡಿಸೈನ್ ಬರೀತಾ ಇದ್ದೀನಿ. ಆ ಡಿಸೈನ್ ನಿಮಗೆ ಇಷ್ಟ ಆದರೆ ನೀವು ಕೂಡ ಹೊಲ್ಕೊಬೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ರೀತಿ ಶೇಪ್ ಬರುತ್ತೆ. ಈ ರೀತಿ ಶೇಪನ್ನು ನಾನೀಗ ಪ್ಯಾಚ್ ವರ್ಕ್ ಆಗಿ ಕಟ್ ಮಾಡಿ ಹೊಲಿತಾ ಇದ್ದೀನಿ ಫ್ರೆಂಡ್. ಈ ಡಿಸೈನು ನೀವು ಡಿಸೈನ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಪೇಪರ್ ಕ್ಯಾನ್ವಾಸ್ ಏನಿದೆ ಇದನ್ನು ಹೊಲಿಬೇಕು. ಫಸ್ಟು ಇದನ್ನು ಕಟ್ ಮಾಡ್ಕೋಬಾರ್ದು. ಫಸ್ಟು ಇದರಲ್ಲಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಸೊ ನಾವೀಗ ಇದನ್ನು ಕರೆಕ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಅರ್ಧ ಭಾಗ ಏನಿದೆ ಕರೆಕ್ಟಾಗಿ ಈ ರೀತಿ ತೀಡ್ಕೋಬೇಕು ಫ್ರೆಂಡ್ಸ್. ತೀಡ್ಕೊಂಡು ಸೊ ಈ ಮಾರ್ಕ್ ಏನಿದೆ ಬಂದಿರೋದು ಇಲ್ಲಿಗೆ ಕರೆಕ್ಟಾಗಿ ಕೂರಬೇಕು. ಕರೆಕ್ಟಾಗಿ ಈ ಒಂದು ಏನಿದೆ ಮಾರ್ಕು, ಈ ಒಂದು ಬಟ್ಟೆ ಏನಿದೆ ಫೋಲ್ಡಿಂಗು ಅಲ್ಲಿಗೆ ಕರೆಕ್ಟಾಗಿ ಕೂರಬೇಕು. ಈಗ ನಿಮಗೆ ಇಲ್ಲಿ ಮಾರ್ಕ್ ಅನ್ನೋದು ಕಾಣುತ್ತೆ. ಈ ಮಾರ್ಕ್ ಏನು ಚಾಕ್ ಪೀಸಲ್ಲಿ ಬರ್ದಿರೋದು ಕಾಣುತ್ತೆ, ಅದ್ರ ಮೇಲೆ ನೀವು ಇನ್ನೊಂದ್ಸಲಿ ಮಾರ್ಕ್ ಮಾಡ್ಕೊಬೇಕು. ಸೊ ಇಲ್ಲಿ ಒಂದು ಪಿನ್ನನ್ನು ಹಾಕೊಳ್ಳಿ, ಅವಾಗ ಜರುಗೋದಿಲ್ಲ ಅದು. ಕರೆಕ್ಟಾಗಿ ನೀವು ನೀಟಾಗಿ ಬರಬೇಕು ಅಂದರೆ ಪೇಪರ್ ಕಟ್ಟಿಂಗು ಇದೇನಿದೆ ಕ್ಯಾನ್ವಾಸು ಕರೆಕ್ಟಾಗಿ ಕುತ್ಕೋಬೇಕು. ನೋಡಿ, ಈ ರೀತಿ ಪಿನ್ನನ್ನು ನಾನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. ಅಕಸ್ಮಾತ್ ಕಾಣಿಸ್ತಾ ಇಲ್ಲ ಅಂದರೆ ನೀವು ಇನ್ನೊಂದ್ಸಲಿ ಅದ್ರ ಮೇಲೆ ತಿದ್ದಬೇಕು. ಈ ರೀತಿ ತಿದ್ದಿದಾಗ ನಿಮಗೆ ನೆಕ್ಕು ಏನಿದೆ ಅದು ನೀಟಾಗಿ ಕಾಣುತ್ತೆ. ಕಾಣಿಸ್ಲಿಲ್ಲ ಅಂದರೆ ಈ ರೀತಿ ಮಾಡಿ ಫ್ರೆಂಡ್ಸ್. ಈಗ ನನಗೆ ಕಾಣಿಸ್ತಾ ಇದೆ, ಹಾಗಾಗಿ ನಾನೀಗ ಈ ರೀತಿ ನೀಟಾಗಿ ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಮತ್ತೊಮ್ಮೆ. ನಾನೀಗ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಇದೇನು ಫೋಲ್ಡ್ ಮಾಡಿದ್ವಲ್ವ, ಈಗ ಈ ರೀತಿ ಇಟ್ಕೊಬೇಕು ನೀಟಾಗಿ. ಸೊ ಮತ್ತೆ ನಾವು ಇಲ್ಲಿ ಪಿನ್ನನ್ನು ಹಾಕೋಬೇಕು ಈ ರೀತಿ.
ನಾವೀಗ ಇಲ್ಲಿ ಸಮನಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಕಾಲಿಂಚು ಗ್ಯಾಪ್ ಕೊಡಬೇಕು ಫ್ರೆಂಡ್ಸ್. ನಾವೀಗ ಈ ಒಂದು ಏನಿದೆ ನೆಕ್ಕು ಇದನ್ನ ಒಳಗಡೆ ಆದಷ್ಟು ಕಾಲಿಂಚು ಒಳಗೆ ತಕ್ಕೋಬೇಕು. ಆವಾಗ ನಿಮ್ಮದು ಹೊಲಿಗೆ ಬಟ್ಟೆ ಏನಿದೆ ಇಲ್ಲಿ ಬರುತ್ತೆ ಮಾರ್ಕಿಂಗ್ ಅನ್ನೋದು. ಇಲ್ಲಿ ಒಳಗಡೆ ಕಾಲಿಂಚು ಗ್ಯಾಪಲ್ಲಿ ನಾವು ಈ ರೌಂಡ್ ನೆಕ್ ಅನ್ನೋದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ಕಟ್ ಮಾಡ್ಕೋಬೇಕು. ಪೇಪರ್ ಕಟ್ಟಿಂಗ್ ಮಾತ್ರ ಕಾಲಿಂಚು ಎಕ್ಸ್ಟ್ರಾ ಒಳಗೆ ಇದ್ದರೆ ನೀವು ಹೊಲ್ದಾದ್ಮೇಲೆ ಏನು ತಿರುಗಿಸಿ ಹೊಲಿತೀರಲ್ಲ ಕಾಲಿಂಚು, ಆ ಗ್ಯಾಪಿಗೆ ಅದು ಕರೆಕ್ಟ್ ಆಗುತ್ತೆ. ಈಗ ನಾವು ಔಟ್ ಸೈಡ್ನ ಕಟ್ ಮಾಡ್ಕೋಬೇಕು. ನೀವು ಬೇಕು ಅಂದರೆ ನೀವು ಇನ್ನೂ ಚೂರು ಕೆಳಗೆ ಈ ರೀತಿ ಶೇಪು ತಕ್ಕೋಬೋದು, ಯಾಕಂದರೆ ಮೇಲ್ ಪ್ಯಾಚ್ ವರ್ಕ್ ಬರುತ್ತೆ ಅಷ್ಟೇ ಅದು. ಹಾಗಾಗಿ ಈ ರೀತಿ ಈಗ ಡಿಸೈನು ರೆಡಿಯಾಗಿದೆ. ಇದನ್ನು ನಾನೀಗ ಹೊಲಿದು ತೋರಿಸ್ತೀನಿ. ಸೊ ಅದಕ್ಕೆ ಮೇಯ್ನ್ ಬೇಕಾಗಿರೋದು ಬಾರ್ಡರು. ಸೊ ಹಿಂದ್ಗಡೆ ಬ್ಯಾಕ್ ಸೈಡಿಗೆ ಅಂತ ನಿಮಗೆ ಬಾರ್ಡ್ರ್ ಕೊಟ್ಟಿರ್ತಾರೆ. ಇದು ಒಂದು 3.5 ಇಂಚು ಅಗಲ ಇರುವಂಥ ಬಾರ್ಡ್ರು ಇದು. ಸೊ ಇದನ್ನು ನಾವು ಈಗ ಜೋಡಿಸ್ಕೋಬೇಕು. ಸೊ ನಮಗೆ ಎಷ್ಟು ಉದ್ದ ಬೇಕು ನೋಡ್ಕೊಳ್ಳಿ ಫಸ್ಟು. ಸೊ ಇಲ್ಲಿವರೆಗೂ ಇದು ಬರ್ತಾ ಇದೆ. ಸೊ ಒಂದು ಅರ್ಧ ಇಂಚಾದರೂ ಎಕ್ಸ್ಟ್ರಾ ಹಾಕ್ಕೊಬೇಕು ಬಟ್ಟೆ. ಈಗ ನೀವು ಇಲ್ಲಿ ಈ ರೀತಿ ಮಡ್ಚ್ಕೊಂಡ್ಬಿಟ್ಟು ನೀಟಾಗಿ ಇಲ್ಲಿ ಸಮನಾಗಿ ಕಟ್ ಮಾಡ್ಕೊಳ್ಳಿ. ಇದು ಅಷ್ಟೇ ಸೇಮ್ ಇಲ್ಲಿ ಸಮನಾಗಿ ಕಟ್ ಮಾಡ್ಕೋಬೇಕು.
ಸೊ ಈಗ ಇವೆರಡು ಏನಿದೆ ಇದನ್ನು ನಾವು ಜಾಯಿಂಟ್ ಮಾಡಿ ಹೊಲಿಬೇಕು. ಈ ಡಿಸೈನ್ ಏನಿದೆ ನೋಡಿ, ಮ್ಯಾಂಗೋ ಶೇಪು, ಇದು ಒಳಗಡೆ ಬರೋಂಗಾದ್ರೂ ಮಾಡ್ಕೋಬೋದು, ಇಲ್ಲ ಈ ರೀತಿ ಹೊರಗಡೆನಾದರೂ ಬರೋ ರೀತಿನಾದರೂ ನೀವು ಮಾಡ್ಕೋಬೋದು. ಸೊ ನಿಮಗೆ ಯಾವ್ದು ಅನುಕೂಲ, ಯಾವ್ದು ಚೆನ್ನಾಗಿ ಅನಿಸುತ್ತೆ ಡಿಸೈನ್ ನೋಡಿಕೊಂಡು ನೀವು ಇಟ್ಕೊಳ್ಳಿ. ಸೊ ನಾನೀಗ ಇದು ಸೆಂಟರ್ ತೆಳು ಬಟ್ಟೆ ಇದ್ದರೆ ಒಳ್ಳೆಯದು ಅಂತ ನಾನೀಗ ಇದನ್ನೇ ಇದು ಮಾಡ್ಕೊತಾ ಇದ್ದೀನಿ. ಎಡ್ಜು ದಪ್ಪ ಇರುತ್ತೆ ಬಟ್ಟೆ, ಹಾಗಾಗಿ ನಾನೀಗ ಇದನ್ನೇ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ ಕಟ್ ಮಾಡಿರೋ ಕಡೆ. ಈ ರೀತಿ ಹೊಲ್ಕೊಂಡಾದ್ಮೇಲೆ ನೋಡಿ, ಇಲ್ಲಿ ಗ್ರೀನ್ ಕಲರ್ ಏನಿದೆ ಬಟ್ಟೆ ಅದು ಕಾಣದೇ ಇರೋ ರೀತಿ ನಾನು ಹೊಲ್ಕೊಂಡಿದ್ದೀನಿ. ಆಮೇಲೆ ಇದನ್ನು ನೀಟಾಗಿ ಸೊ ಇವೆರಡು ಏನಿದೆ ಬಟ್ಟೆ ಇದನ್ನು ಡಿವೈಡ್ ಮಾಡ್ಕೊಳ್ಳಿ. ಸೊ ಐರನ್ ಮಾಡಿಕೊಂಡ್ರು ನಡೆಯುತ್ತೆ, ಇಲ್ಲ ಈ ರೀತಿ ತೀಡ್ಕೊಂಡ್ರು ಬರುತ್ತೆ. ಈ ಥರ ಆದಮೇಲೆ ನಾವೀಗ ಈ ಕಟ್ಟಿಂಗ್ ಮಾಡ್ಕೊಂಡಿರೋದು ಏನಿದೆ ಇದನ್ನು ನಾವು ಇಟ್ಟು ಐರನ್ ಮಾಡ್ಕೋಬೇಕು. ನಾನೀಗ ಅದನ್ನು ಯಾವ ರೀತಿ ಇಡಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಗಮ್ಮು ಏನಿದೆ, ಇಲ್ಲಿ ಗಮ್ ಇರುತ್ತೆ, ಇದು ಕ್ಯಾನ್ವಾಸ್, ಪೇಪರ್ ಕ್ಯಾನ್ವಾಸಿಗೆ ಗಮ್ ಇರುತ್ತೆ. ಈ ಗಮ್ಮು ಇದಕ್ಕೆ ಅಂಟ್ಕೊಳ್ಳೋ ರೀತಿ ಕೆಳಗಡೆ ಇಟ್ಟು ಹೊಲಿಬೇಕು. ಇದು ಮಧ್ಯೆ ಏನಿದೆ ಇಲ್ಲಿ, ಇದನ್ನು ನೀವು ಈ ರೀತಿ ಇಟ್ಕೋಬೇಕು. ಸೊ ಇಲ್ಲಿ ಬಾರ್ಡ್ರು ಸಾಕಾಗಲ್ಲ ನಿಮಗೆ. ಆಮೇಲೆ ಇಲ್ಲಿ ಏನು ಬಾರ್ಡ್ರು ಉಳಿಯುತ್ತೆ ಅದನ್ನು ಇಲ್ಲಿ ನೀವು ಹಚ್ಬೋದು. ಇಲ್ಲಿ ಮಧ್ಯೆ ಕಟ್ಟಿಂಗ್ ಎಲ್ಲ ಏನು ಬರುತ್ತೆ ಅದನ್ನಾದರೂ ಹಚ್ಬೋದು, ಇಲ್ಲ ಅಂದರೆ ಅಲ್ಲಿ ಸೈಡಿಗೆ ಉಳಿತಲ್ವ ಕಟ್ ಮಾಡಿದ್ದು ಅದನ್ನು ನೀವು ಹಚ್ಕೋಬೋದು. ಸೊ ಇಲ್ಲೊಂದು ನೀವು ತುದಿಯಲ್ಲಿ ಹೊಲಿಗೆ ಹಾಕೊಂಡ್ಬಿಟ್ರೆ ಒಳ್ಳೆಯದು. ಇದು ಮಧ್ಯೆ ಏನು ಕಟ್ ಮಾಡಿದ್ವಿ ಅದು ಯು ಶೇಪು ಇಟ್ಕೊಂಡು ನೀಟಾಗಿ ಅದ್ರ ಬಿಡ್ತು ನೋಡಿಕೊಂಡು ಐರನ್ ಮಾಡ್ಕೊಂಬರ್ತೀನಿ ನಾನೀಗ. ಸೊ ನಾನೀಗ ಐರನ್ ಮಾಡ್ಕೊಂಡಿದ್ದೀನಿ. ಇದ್ರ ಸುತ್ತಲೂ ಒಂದು ಹೊಲಿಗೆನ ಹಾಕ್ಕೊತೀನಿ, ಕಿನಾರಿ ಸ್ಟಿಚಿಂಗು. ಸೊ ಅದು ಬಿಚ್ಕೊಳ್ಳೋದಿಲ್ಲ.
ಸೊ ಈ ರೀತಿ ಹೊಲಿಗೆ ಹಾಕೊಂಡ್ಮೇಲೆ ನಿಮಗೆ ಇಲ್ಲಿ ನೋಡಿ ಎಕ್ಸ್ಟ್ರಾ ಬಟ್ಟೆ ಬೇಕು. ಇಲ್ಲಿ ಜರಿ ಬಾರ್ಡ್ರ್ ಏನಿದೆ ಅದು ಎಕ್ಸ್ಟ್ರಾ ಅನ್ನೋದು ಏನಿರುತ್ತೆ ಅದನ್ನು ಈ ರೀತಿ ಬಟ್ಟೆ ಇದ್ದಾಗ ಹೊಲಿಬೇಕಾಗತ್ತೆ. ಸೊ ಇಲ್ಲೂ ಕೂಡ ಪೀಸ್ ಅನ್ನೋದು ನಮಗೆ ಸಿಗುತ್ತೆ. ಅದನ್ನು ನೀಟಾಗಿ ನಾವು ಕಟ್ ಮಾಡ್ಕೋಬೇಕಿಲ್ಲಿ. ಸೊ ಈ ಪೀಸ್ಗಳೇನಿದೆ ಇದನ್ನು ನಾವು ಅಲ್ಲಿ ಹಚ್ಬಿಟ್ಟು ಹೊಲಿಬೇಕು. ಈ ಸೆಂಟರ್ ಭಾಗದಲ್ಲೂ ಜರಿ ಇದೆ ಅಲ್ವಾ, ಅದನ್ನು ಕೂಡ ನೀವು ಕಟ್ ಮಾಡ್ಕೊಂಡು ಹಾಕ್ಬೋದು. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ಎಕ್ಸ್ಟ್ರಾ ಏನು ಬೇಕಾಗಿದೆ ಇದನ್ನು ನಾವು ಇಲ್ಲಿ ಹಸಿರು ಕಲರ್ ಏನಿದೆ ಇಲ್ಲಿ ಹೊಲಿದ್ಬಿಟ್ಟು ನಾವು ಈ ಕಡೆ ತಿರುಗಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ಪ್ಯಾಚ್ ವರ್ಕಿಂದ ಏನಿದೆ ಪೀಸು ರೆಡಿ ಆಗಿದೆ. ಈಗ ನಾವು ಬ್ಯಾಕ್ ಸೈಡ್ ಪೀಸ್ ಏನಿದೆ ಅದನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೋಬೇಕು. ಸೊ ಅದನ್ನು ತೋರಿಸ್ತೀನಿ ಈಗ. ಸೊ ಇದು ಒಂದು ಮೇನ್ ಕ್ಲಾತ್ ಫ್ರೆಂಡ್ಸ್. ಇದನ್ನು ನಾವೀಗ ಈ ಲೈನಿಂಗ್ ಏನಿದೆ ಇದನ್ನು ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕಷ್ಟೆ. ಸೊ ಇದನ್ನು ನಾನು ಸುತ್ತಲೂ ಹೊಲ್ಕೊಂಡು ನಿಮಗೆ ತೋರಿಸ್ತೀನಿ. ಇದು ಏನಿದೆ ನಾವು ನೀಟಾಗಿ ಸುತ್ತಲೂ ಹೊಲಿಗೆನ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಸುತ್ತಲೂ ಮೇನ್ ಕ್ಲಾತು ಮತ್ತು ಲೈನಿಂಗ್ ಏನಿದೆ ಬ್ಯಾಕ್ ಸೈಡ್ ಕಟ್ ಮಾಡಿರೋದು, ಸೊ ಅದನ್ನು ನಾನೀಗ ಹೊಲ್ಕೊಂಡಿದ್ದೀನಿ. ಸೊ ಈಗ ಆ patchwork design ಏನಿದೆ ಅದನ್ನು ಹಚ್ಚೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ನಾವಿಲ್ಲಿ ಸೆಂಟರ್ ಏನಿದೆ ಇದನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ಆಲ್ರೆಡಿ ಇದು ಏನಿದೆ ಮಾರ್ಕಿಂಗು ಫೋಲ್ಡಿಂಗಲ್ಲೇ ಬಿದ್ದಿರುತ್ತೆ. ಸೊ ನೀವು ಚಾಕ್ ಪೀಸಲ್ಲಿ ಒಂದ್ಸಲಿ ಈ ರೀತಿ ಮಾಡ್ಕೋಬೇಕು, ಯಾಕಂದರೆ ಅದನ್ನು ಡಿಸೈನ್ ಏನಿದೆ ತಿರುಗಿಸಿ ಹೊಲಿಬೇಕು. ಹಾಗಾಗಿ ಈ ರೀತಿ ಸೆಂಟರ್ ಅನ್ನೋದನ್ನು ನಾವು ಮಾರ್ಕ್ ಮಾಡ್ಕೋಬೇಕು ನೋಡಿ. ಸೊ ಈಗ ನಾವು ಈ ಪ್ಯಾಚ್ ವರ್ಕ್ ಏನಿದೆ ಈ ರೀತಿ ನಾವು ಇಟ್ಕೋಬೇಕು. ಇದು ಕೂಡ ನಿಮಗೆ ಸೆಂಟರ್ ಏನಿದೆ ಗೊತ್ತಾಗ್ಲಿಲ್ಲ ಅಂದರೆ ಇಲ್ಲೊಂಚೂರು ಈ ರೀತಿ ಕಟ್ ಮಾಡ್ಕೊಳ್ಳಿ.
ಕಟ್ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲೇನಿದೆ ಸೆಂಟರು ಇಷ್ಟು ಇಲ್ಲಿ ಪಿನ್ ಹಾಕೋಬೇಕು. ಇಷ್ಟು ಸುತ್ತಲೂ ಪಿನ್ನನ್ನು ಹಾಕೊಂಡ್ಬಿಟ್ಟು ನಾವಿಲ್ಲಿ ಹೊಲ್ಕೊಬೇಕು. ಫಸ್ಟ್ ಹೊಲ್ದಾದ್ಮೇಲೆ ನಾವು ಇದನ್ನು ಪಲ್ಟಾಯಿಸ್ಬೇಕು ಫ್ರೆಂಡ್ಸ್. ನಾನೀಗ ಪಿನ್ ಮಾಡ್ಕೊಂಬರ್ತೀನಿ ನೀಟಾಗಿ. ನೋಡಿ ಫ್ರೆಂಡ್ಸ್, ನಾನೀಗ ಈ ಸೆಂಟರ್ ಏನಿದೆ ಇದು ಚೂಪ್ ಬಂದು ಕರೆಕ್ಟಾಗಿ ಇಲ್ಲಿ ಚಾಕ್ ಪೀಸ್ ಏನು ಮಾರ್ಕ್ ಮಾಡಿದ್ವಿ ಅದು ಕರೆಕ್ಟಾಗಿ ಕೂರೋ ಥರ ಪಿನ್ ಮಾಡ್ಕೋಬೇಕು. ಸೊ ಇಲ್ಲೂ ಅಷ್ಟೇ ಸೆಂಟರ್ ಏನಿದೆ ಇದು ಕೂಡ ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗೋ ರೀತಿ ಇಲ್ಲಿ ನಾವು ಇಟ್ಕೋಬೇಕು ಈ ರೀತಿ. ಸೊ ಗುಂಡು ಪಿನ್ ಹಾಕೊಂಡ್ರೆ ನಿಮಗೆಲ್ಲೂ ಕೂಡ ಜರುಗೋದಿಲ್ಲ, ಈಸಿಯಾಗಿ ಹೊಲಿಯೋಕ್ಕೆ ಅನುಕೂಲ ಆಗುತ್ತೆ. ಈಗ ಇಲ್ಲೇನಿದೆ, ಸೊ ಈ ಒಂದು ಪೇಪರ್ ಕಟ್ಟಿಂಗ್ ಇದೆಯಲ್ಲ ಇದ್ರ ಪಕ್ಕನೆ ನಾವು ಹೊಲಿಗೆನ ಹಾಕೊತ ಹೋಗ್ಬೇಕು. ಸೊ ಇದು ನಾವು ಲೈನಿಂಗ್ ಮೇಲೆ ಈ ಥರ ಇಟ್ಕೋಬೇಕು. ಇದು ಸೀದಾ ಈ ಕಡೆ ಇದೆ, ಉಲ್ಟಾ ಏನಿದೆ ಈ ರೀತಿ ಇಟ್ಕೋಬೇಕು. ಪೇಪರು ಕಾಣೋ ರೀತಿ ಈ ರೀತಿ ಇಟ್ಕೊಂಡು ನಾವಿಲ್ಲಿ 1/4 ಇಂಚು ಗ್ಯಾಪ್ ಏನು ಬಟ್ಟೆ ಇದೆ ಅಲ್ವಾ, ಸೊ ಪೇಪರ್ ಪಕ್ಕನೆ ನಾವು ಹೊಲಿಗೆನ ಹಾಕಬೇಕು. ಸೊ ಬನ್ನಿ ಈಗ ಹೊಲ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ಹೊಲಿಗೆ ಹಾಕೊಂಡಿದ್ದೀನಿ. ಈಗ ಈ ಬಟ್ಟೆ ಏನು 1/4 ಇಂಚ್ ಕಟ್ ಮಾಡಿದೀವಲ್ವ, ಅದೇ ಈ ಅಳತೆಗೆ ನಾವು ಕಟ್ ಮಾಡ್ಕೋಬೋದು. ಸೊ ಈ ಕಟ್ ಮಾಡಿದ ಮೇಲೆ ನಾವು ಈ ಗುಂಡು ಪಿನ್ ಏನಿದೆ ಇದನ್ನ ತಕ್ಕೋಬೇಕು. ತೆಗೆದ್ಬಿಟ್ಟು ಸೊ ನಾವು ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊತ ಹೋಗ್ಬೇಕು, ದೂರ ದೂರ. ನೋಡಿ ಈ ರೀತಿ ಅರ್ಧ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಈ ರೀತಿ ಕಟ್ ಮಾಡ್ಕೊಬೇಕು. ಈ ರೌಂಡ್ ಶೇಪ್ ಏನಿದೆ ಅಲ್ಲಿ ಸ್ವಲ್ಪ ಹತ್ತತ್ರನೇ ಕಟ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಅದು ಬೆಂಡಾಗಿ ಫಿನಿಶಿಂಗ್ ಬರುತ್ತೆ. ಹೊಲಿಗೆ ಇರೋ ಕಡೆ ಕತ್ರಿ ಬೀಳಬಾರ್ದು, ಬಿದ್ದರೆ ಅದು ಕಟ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಸೊ ಈ ಸಲ ಕಂಪಲ್ಸರಿ ಕಟ್ ಮಾಡಿಕೊಂಡ್ರೆ ನೀವು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ನೀವು ಈ ಕಟಿಂಗ್ ಏನಿದೆ ಇದು ಕೂಡ ಮುಖ್ಯ.
ಇದಾದ್ಮೇಲೆ ನಾವೀಗ ಇದೇನಿದೆ ಮೇನ್ ಪ್ಯಾಚ್ ವರ್ಕು, ಇದನ್ನು ನಾವು ತಿರುಗಿಸ್ಕೋಬೇಕು ಈ ಕಡೆ. ಇದು ಮೇನ್ ಕ್ಲಾತ್ ಮೇಲೆ ಬಂದು ಈ ರೀತಿ ಕೂರ್ಬೇಕು ನೋಡಿ, ಈ ರೀತಿ. ಸೊ ಈ ರೀತಿ ಮಾಡಿಕೊಂಡು ನಾವಿಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು ಫಸ್ಟು. ನೋಡಿ ಫ್ರೆಂಡ್ಸ್, ಈ ರೀತಿ ಈ ಲೈನಿಂಗ್ ಏನಿದೆ ಕಾಣದೇ ಇರೋ ರೀತಿ ಇದನ್ನ ಒಳಗೆ ತಳ್ಕೊಳ್ಳಿ. ಒಳ ತಳ್ಕೊಂಡ್ಬಿಟ್ಟು ನೀವು ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಕಿನಾರಿ ಸ್ಟಿಚಿಂಗು ಹಾಕೊಂಡಿದ್ದೀನಿ ನಾನು. ಸೊ ಈಗ ನಾವು ಈ ತುದಿ ಏನಿದೆ ಇಲ್ಲಿ ಹೊಲಿಬೇಕು. ಸೊ ಅದನ್ನು ನಾವು ಇಲ್ಲಿಂದಾನೇ ಹೊಲ್ಕೊಂತ ಹೋಗೋಣ. ಸೊ ಈಗ ಇಲ್ಲಿ ಎಕ್ಸ್ಟ್ರಾ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಎರಡು ಸೈಡು ಸೇಮು. ಎಕ್ಸ್ಟ್ರಾ ಏನಾದರೂ ಇದ್ದರೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಈ ರೀತಿ ರೆಡಿ ಆಗಿದೆ. ಈಗ ಈ ರೀತಿ ರೆಡಿ ಆದಮೇಲೆ ನೀವು ಇದಕ್ಕೆ ಮ್ಯಾಚ್ ಆಗುವಂಥ ಲೇಸ್ ಏನಿದೆ, ಸೊ ಈ ಥರ ನೋಡಿ, ಇದು ಕಾಪರಿಗೆ ಸಿಮಿಲರ್ ಇದೆ. ಹಾಗಾಗಿ ನಾನೀಗ ಈ ಒಂದು ಲೇಸ್ ಏನಿದೆ ಡಿಸೈನ್ ಲೇಸು ಇದನ್ನು ಹಚ್ಚುತ್ತಾ ಇದ್ದೀನಿ ಈಗ ತುದಿಗೆ. ಯಾಕಂದರೆ ಇಲ್ಲಿ ನಾವು ಮಡಚಿ ಹೊಲ್ದಿಲ್ಲ, ಹಾಗಾಗಿ ಎಡ್ಜ್ ಅನ್ನೋದೇನಿದೆ ಅದು ಬಂದ್ಬಿಡುತ್ತೆ. ಹಾಗಾಗಿ ಈ ಒಂದು ಲೇಸ್ ಏನಿದೆ ಇದನ್ನು ಹಚ್ಚುತ್ತಾ ಇದ್ದೀನಿ ಈಗ ನಾನು. ಸೊ ಒಂದು ಕಾಲಿಂಚ್ ಅಗಲ ಇದ್ರೂ ಸಾಕು.
ಇವೆರಡರ ಮಧ್ಯೆ ಇದನ್ನ ಇಡಬೇಕು ನೀಟಾಗಿ. ಈ ಕಡೆ ತುದಿ, ಈ ಕಡೆ ತುದಿ, ಎರಡು ಕಡೆನೂ ಲೇಸ್ ಏನಿದೆ ಈ ಮಧ್ಯ ಏನೇ ಇದು ಎಡ್ಜ್ ಅನ್ನೋದು ಈ ಎರಡು ಲೇಸ್ ಮಧ್ಯ ಬರೋ ರೀತಿ ಇಟ್ಕೋಬೇಕು. ಅವಾಗ ಅದು ಒಳಗಡೆ ಮುಚ್ಚೋಗುತ್ತೆ. ಸೊ ಈ ರೀತಿ ಮೂಲೆ ಬಂದಾಗ ಯಾವ ರೀತಿ ಹೊಲಿಬೇಕು ಅನ್ನೋದನ್ನ ತಿಳಿಸ್ತೀನಿ ಈಗ. ಸೊ ಈ ರೀತಿ ಮೂಲೆ ಬಂದಾಗ ಸೊ ಇದೇನಿದೆ ಈ ರೀತಿ ಶೇಪ್ ಬರೋ ರೀತಿನೇ ನೀವು ಇಲ್ಲಿ ಮಡ್ಚ್ಕೊಬೇಕು ಮೊದಲೇ ಈ ರೀತಿ. ಸೊ ನೋಡಿ, ಈ ರೀತಿ ಮಡ್ಚ್ಕೋಬೇಕು ಫ್ರೆಂಡ್ಸ್. ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೇಮ್ ಇದೇ ರೀತಿ ಎಲ್ಲ ಈ ಮೂಲೆ ಆ ಕಡೆ ಮೂಲೆ ಎಲ್ಲದಕ್ಕೂ ಸೇಮ್ ಬರೋ ರೀತಿ ಇಟ್ಕೋಬೇಕು. ಇಷ್ಟ ಆದಮೇಲೆ ನೀವೀಗ ಈ ತುದಿಯಲ್ಲಿ ಹೊಲಿಗೆನ ಹಾಕೊಬೇಕು.
ಸೊ ಈ ರೀತಿ ಪ್ಯಾಚ್ ವರ್ಕು ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಫಿನಿಶಿಂಗ್ ಅನ್ನೋದು ಕೂಡ ನೀಟಾಗಿದೆ. ಸೊ ಇದು ಫುಲ್ಲು ಹೊಲ್ದಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ಹಾಕ್ತೀನಿ ತಂಬ್ನೈಲಲ್ಲಿ. ಸೊ ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬಿಗಿನರ್ಸ್ ಕೂಡ ಈಸಿಯಾಗಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ, ನೀವು ಕೂಡ ಈಸಿಯಾಗಿ ಹೊಲ್ಕೋಬೋದು. Thank you for watching.